राम श्री राम जय राम जय जय राम, श्री राम जय राम जय जय राम, श्री राम जय राम जय जय राम, रघुपति राघव राजा।
गुंडागिरी नहीं चलेगा, नहीं चलेगा, नहीं चलेगा, गुंडागिरी नहीं चलेगा। ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕರಸೇವಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರಾಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರಾಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಗುಂಡಾಗಿರಿ नहीं चलेगा,
नहीं चलेगा, नहीं चलेगा,
गुंडागिरी नहीं चलेगा,
नहीं चलेगा, नहीं चलेगा,
गुंडागिरी नहीं चलेगा,
नहीं चलेगा, नहीं चलेगा।
ಹಿಂದೂ
ಬಂಧಿಸಿ, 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 ನಮ್ಮನ್ನು ಬಂಧಿಸಿ, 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 ನಮ್ಮನ್ನು ಬಂಧಿಸಿ.
ನಾವು ಕರಸೇವಕರೇ, ನಾವು ಕರಸೇವಕ.
ನಮ್ಮನ್ನು ಬಂಧಿಸಿ,
ರಾಜ್ಯ ಸರ್ಕಾರದ ಏನು ಹಿಂದೂ ಕಾರ್ಯಕರ್ತರು ರಾಮಭಕ್ತರನ್ನ ಬಂಧನದ ವಿರೋಧಿಸಿ ಇವತ್ತು ರಾಮ ಮಂದಿರದಲ್ಲಿ ಸಂದರ್ಭದಲ್ಲಿ ರಾಮ ಮಂದಿರ ನಿರ್ಮಾಣ ಸಂದರ್ಭ ಕರಸೇವೆಗೆ ಹೋಗಿದಂಥ ಜಿಲ್ಲೆಯ ಹಿಂದೂ ನಾಯಕ ಮಾಜಿ ಸಚಿವರಾದ CT Ravi ಅವರು ಇವತ್ತು ಏನು ನಾನು ಕರಸೇವಕ, ನನ್ನನ್ನು ಬಂಧಿಸಿ ಅಂತ ಅಭಿಯಾನವನ್ನು ಪ್ರಾರಂಭ ಮಾಡಿದರು. ಈ ಅಭಿಯಾನನ ಬೆಂಬಲಿಸಿ ನಾವು ಇವತ್ತು ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದ್ವಿ. ರಾಜ್ಯದಲ್ಲಿ ಒಂದು ತೊಗಲಕ್ ಸರ್ಕಾರ ಹಾಗೆ ಒಂದು ಹಿಂದೂ ವಿರೋಧಿ ಸಿದ್ದರಾಮಯ್ಯವರ ನಿಲುವನ್ನು ಖಂಡಿಸಿ ಇವತ್ತು ಈ ಹೋರಾಟವನ್ನು ಕೇವಲ ಪ್ರಾರಂಭ ಮಾಡಿದ್ವಿ ಅಷ್ಟೇ. ಏನು ಶ್ರೀಕಾಂತ್ ಪೂಜಾರ್ ಅವರ ಬಿಡುಗಡೆ ಆಗುವವರೆಗೂ ಈ ಹೋರಾಟ ಮುಂದುವರೆಯಲಿದೆ. ಈ ಕಿಚ್ಚು ಇಡೀ ರಾಜ್ಯ ಹಬ್ಬುವಂತ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ಸರ್ಕಾರ ಈ ಕೂಡಲೇ ಎಚ್ಚರಿಕೆ ಎಚ್ಚರಿಕೆ ವಹಿಸಿಕೊಂಡು ತಕ್ಷಣ ಶ್ರೀಕಾಂತ್ ಪೂಜಾರಿಯನ್ನ ಬಿಡುಗಡೆ ಮಾಡಬೇಕಂತ ನಿಮ್ಮ ಮೂಲಕ ಆಗ್ರಹವನ್ನ ಮಾಡ್ತೇನೆ.
ಈ ಅಭಿಯಾನ ಚಿಕ್ಕಮಗಳೂರಿಂದಲೇ ಶುರುವಾಗಿರೋದು.
ಹೌದು, ಯಾರು ಕರಸೇವಕ್ಕೆ ಕರಸೇವಕ್ಕೆ ಹೋಗಿದ್ರು ಅವರು ಈ ಅಭಿಯಾನದಲ್ಲಿ ಇವತ್ತು ರಾಜ್ಯಾದ್ಯಂತ ಪಾಲ್ಗೊಂಡಿದ್ದಾರೆ. ವಿಶೇಷವಾಗಿ ಕಾರ್ಕಳದ ಶಾಸಕರಂತ ಸುನಿಲ್ ಕುಮಾರ್ ಆಗಿರ್ಬೋದು, ಚಿಕ್ಕಮಗಳೂರಿನ ಮಾಜಿ ಶಾಸಕರಂತ CT Ravi ಆಗಿರ್ಬೋದು, ಹೀಗೆ ರಾಜ್ಯದಲ್ಲಿ ನಾನಾ ಠಾಣೆಗಳ ಮುಂದೆ ಈ ಕರಸೇವೆಗೆ ತೆರಳಿದಂಥ ನಾಯಕರುಗಳು ಇವತ್ತು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ.
ಏನು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದಂದಿನಿಂದ ಹಿಂದೂಗಳನ್ನ ವಿರೋಧಿಸ್ತಾನೆ ಬಂದಿದೆ, ಹಿಂದೂಗಳಿಗೆ ಹಿಂಸೆ ಕೊಡ್ತಾನೆ ಬಂದಿದೆ. ಹಾಗೆ ಏನು ಮೊನ್ನೆ ದಿವಸ ಶ್ರೀಕಾಂತ್ ಪೂಜಾರಿ ಅನ್ನೋರ್ನ ಮೂವತ್ತೊಂದು ವರ್ಷದ ಹಳೆ ಕೇಸನ್ನ ರೀಓಪನ್ ಮಾಡಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗೆ ನಾವು ಸಹ ರಾಮ ಭಕ್ತರೇ, ನಾವು ಒಂದಲ್ಲ ಒಂದು ರೀತಿಯಲ್ಲಿ ರಾಮನ ಕರಸೇವೆಯಲ್ಲಿ ಭಾಗವಹಿ ಭಾಗವಹಿಸಿದೀವಿ. ನಮ್ಮನ್ನು ಬಂಧಿಸಿ ಅಂತ ಹೇಳಿ ಇಡೀ ರಾಜ್ಯದಾದ್ಯಂತ ನಾವು ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ಅವರನ್ನ ಬಿಡುಗಡೆ ಮಾಡಿ ಸರ್ಕಾರ ಕ್ಷಮೆ ಕೇಳೋವರೆಗೂ ನಮ್ಮ ಈ ಹೋರಾಟ ಮುಂದುವರಿಯುತ್ತೆ.
नहीं चलेगा, नहीं चलेगा। ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕರಸೇವಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
Suddi eighteen ಸದಾ ನಿಮ್ಮೊಂದಿಗೆ.